ನಮಸ್ಕಾರ ಪ್ರಿಯ ವೀಕ್ಷಕರೇ, ಒಂದು ಸ್ಫೋಟಕ ವಿದ್ಯಮಾನ ನಡೆದಿದೆ ಭಾರತೀಯ ಸಂಸದೀಯ ವ್ಯವಸ್ಥೆಯಲ್ಲಿ ಮತ್ತು ಕಾನೂನು ಇತಿಹಾಸದಲ್ಲೇ ಅಪರೂಪ ಎನಿಸುವಂತಹ ಈ ವಿದ್ಯಮಾನ. ಅಂದರೆ ರಾಷ್ಟ್ರಪತಿಯವರಿಗೂ ಸುಪ್ರೀಂ ಕೋರ್ಟಿಗೂ ನಡುವೆ ಸಂಘರ್ಷದ ವಾತಾವರಣ ಏರ್ಪಟ್ಟಿದೆಯಾ? ಇಂಥದ್ದೊಂದು ಮುಖ್ಯ ಪ್ರಶ್ನೆ, ಅಪರೂಪದ ಮುಖ್ಯ ಪ್ರಶ್ನೆ ಎದುರಾಗಿದೆ. ಇದನ್ನ ಹೇಳೋದಕ್ಕೆ ಏನ್ ಕಾರಣ ಅಂತಂದ್ರೆ, ಮಸೂದೆಗಳಿಗೆ, ವಿಧಾನಸಭೆಯಿಂದ ಕಳಿಸಲ್ಪಟ್ಟಂತಹ ಮಸೂದೆಗಳಿಗೆ ಸಹಿ ಹಾಕುವ ವಿಚಾರದಲ್ಲಿ ರಾಜ್ಯಪಾಲರಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಗಡುವನ್ನು ವಿಧಿಸಿ ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪಿನಿಂದ ಸಿಟ್ಟಿಗೆದ್ದಂತೆ ಕಂಡು ಬಂದಿರುವ, ಅಸಮಾಧಾನಗೊಂಡಿರುವ ರಾಷ್ಟ್ರಪತಿಯವರು ಸುಪ್ರೀಂ ಕೋರ್ಟ್ನಿಂದಲೇ ಕೆಲವು ಸ್ಪಷ್ಟೀಕರಣಗಳನ್ನು ಕೋರಿದ್ದಾರೆ. ಹೀಗಾಗಿ ಇದು ಸಂಘರ್ಷದ ಹಾದಿಯನ್ನ ತಲುಪುತ್ತಾ ಅನ್ನುವಂತಹ ಒಂದು ಬಿಕ್ಕಟ್ಟು ಎದುರಾಗಿದೆ. ಹಾಗಾದ್ರೆ ರಾಷ್ಟ್ರಪತಿ ಭವನಕ್ಕೂ ಸುಪ್ರೀಂ ಕೋರ್ಟ್ಗೂ ನಡುವೆ ಬಿಕ್ಕಟ್ಟು ಉಂಟಾಗುತ್ತಾ? ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಸಂಸದೀಯ ಮತ್ತು ಕಾನೂನು ಇತಿಹಾಸದಲ್ಲಿ ಅಪರೂಪ ಎನಿಸುವಂತಹ ಒಂದು ಸನ್ನಿವೇಶ ಉಂಟಾಗಿದೆ. ಸುಪ್ರೀಂ ಕೋರ್ಟಿಗೆ 14 ಪ್ರಶ್ನೆಗಳನ್ನ ರಾಷ್ಟ್ರಪತಿ ಮುರ್ಮು ಅವರು, ದ್ರೌಪದಿ ಮುರ್ಮು ಅವರು ಕೇಳಿದ್ದಾರೆ. ಈ ಪ್ರಶ್ನೆಗಳು ಎಷ್ಟು ತೀಕ್ಷ್ಣವಾಗಿವೆ ಅಂತಂದ್ರೆ, ಇತ್ತೀಚೆಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ರಾಷ್ಟ್ರಪತಿಗಳಿಗೆ ಮತ್ತು ರಾಜ್ಯಪಾಲರುಗಳಿಗೆ ವಿಧಾನಸಭೆಯಿಂದ ಬರುವ ಮಸೂದೆಗಳಿಗೆ ಸಹಿ ಹಾಕುವ ಕುರಿತು ಗಡುವನ್ನ ವಿಧಿಸಿರುವ ವಿಚಾರದಲ್ಲಿ ಒಂದು ರೀತಿಯಲ್ಲಿ ಎಷ್ಟೊಂದು ತೀಕ್ಷ್ಣವಾಗಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತಂದ್ರೆ, ಆ ಪ್ರಶ್ನೆಗಳಲ್ಲೇ ಆ ತೀರ್ಪಿಗೆ ಒಂದು ರೀತಿಯಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇದೆ. ಅಂದ್ರೆ ಎಲ್ಲೋ ಒಂದ್ ಕಡೆ ರಾಷ್ಟ್ರಪತಿಗಳ ಅಧಿಕಾರವನ್ನ, ರಾಜ್ಯಪಾಲರ ಅಧಿಕಾರವನ್ನ ಕೋರ್ಟು ಮೊಟಕ್ ಮಾಡ್ತಾ ಇದೆ, ಅದಕ್ಕೋಸ್ಕರ ನಮ್ಮ ಆಕ್ಷೇಪವಿದೆ ಅನ್ನುವಂತಹ ಸಂದೇಶವನ್ನ ಸುಪ್ರೀಂ ಕೋರ್ಟಿಗೆ ಈ 14 ಪ್ರಶ್ನೆಗಳ ಮೂಲಕ ರಾಷ್ಟ್ರಪತಿಗಳು ರವಾನಿಸಿರುವುದು ನಮಗೆ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಬರುತ್ತೆ. ಅಂದ್ರೆ ಈ ಪ್ರಶ್ನೆಗಳು ಹೇಗಿವೆ ಅಂತಂದ್ರೆ, ಅವರು ಕೊಟ್ಟಿರುವ ತೀರ್ಪಿನಲ್ಲಿ ವಿವರಿಸಿರುವ ಅಂಶಗಳನ್ನ ರಾಷ್ಟ್ರಪತಿಯವರು ಪರೋಕ್ಷವಾಗಿ ಪ್ರಶ್ನಿಸಿದ ರೀತಿಯಲ್ಲಿವೆ. ಹಾಗಾದ್ರೆ ಆ 14 ಪ್ರಶ್ನೆಗಳು ಯಾವುವು? ಸುಪ್ರೀಂ ಕೋರ್ಟಿಗೆ ರಾಷ್ಟ್ರಪತಿಯವರು ಕೇಳಿರುವ 14 ಪ್ರಶ್ನೆಗಳು ಯಾವುವು? ಮೊದಲನೇ ಪ್ರಶ್ನೆ, ಸಂವಿಧಾನದ 200ನೇ ವಿಧಿಯ ಅನ್ವಯ ರಾಜ್ಯಪಾಲರು ಅವರ ಮುಂದೆ ಒಂದು ಮಸೂದೆ ಬಂದಾಗ ಏನ್ ಮಾಡಬೇಕು? ಇದು ಮುಖ್ಯವಾದಂತಹ ಪ್ರಶ್ನೆ. ಇದೇ ಸಂವಿಧಾನದ 200ನೇ ವಿಧಿಯ ಪ್ರಕಾರ ಸಂಪುಟದ ಸಲಹೆ ಬಿಟ್ಟು ಬೇರೆಲ್ಲ ಯಾವ ಯಾವ ವಿಚಾರಗಳಲ್ಲಿ ನಿರ್ಧಾರವನ್ನು ಕೈಗೊಳ್ಳೋದಕ್ಕೆ ರಾಜ್ಯಪಾಲರಿಗೆ ಅಧಿಕಾರ ಇದೆ. ನಂಬರ್ 2. ನಂಬರ್ 3, ರಾಜ್ಯಪಾಲರಿಗೆ ಇರುವ ಸಂವಿಧಾನಾತ್ಮಕ ವಿವೇಚನೆಯ ಅಧಿಕಾರ ಸಂವಿಧಾನದ 200ರ ತೀರ್ಪಿನ ಅನುಸಾರ ಸಮರ್ಥನೀಯವೇ? ಇದು ನ್ಯಾಯಸಮ್ಮತವೇ? ರಾಜ್ಯಪಾಲರಿಗೆ ಕೆಲವು ಡಿಸ್ಕ್ರಿಷನರಿ ಪವರ್ಸ್ ಇರುತ್ತೆ. ಇದು ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇಂತಹದ್ದೊಂದು ಡಿಸ್ಕ್ರಿಷನ್ ಪವರ್ ಅನ್ನ ನಾವು ನ್ಯಾಯಸಮ್ಮತವಾಗಿ ಡಿಫೆಂಡ್ ಮಾಡಬಹುದಾ? ಅಂದ್ರೆ ಡಿಸ್ಕ್ರಿಷನರಿ ಪವರಿಗೆ ಕತ್ತರಿ ಹಾಕೋ ಅಧಿಕಾರ ನಿಮಗಿದೆಯಾ ಅಂತ ನಾವು ಇಂಟರ್ಪ್ರಿಟ್ ಮಾಡಬಹುದು. ಹಾಗೇನೆ ಸಂವಿಧಾನದ 200ನೇ ವಿಧಿಯ ಪ್ರಕಾರ ರಾಜ್ಯಪಾಲರು ಏನೇ ಕ್ರಮ ಕೈಗೊಂಡ್ರು ಸಂವಿಧಾನದ 361ರ ಪ್ರಕಾರ ಅದಕ್ಕೆ ರಕ್ಷಣೆ ಇದ್ದು ನೀವು ಅಲ್ಲಿ ಮಧ್ಯಪ್ರವೇಶ ಮಾಡಬಹುದಾ? ಅಂದ್ರೆ ಅಲ್ಲಿ ಅದನ್ನ ಜುಡಿಷಿಯಲ್ ರಿವ್ಯೂಗಿಂತ, ಅಂದ್ರೆ ನ್ಯಾಯಾಲಯದ ಪರಿಶೀಲನೆಯ ವ್ಯಾಪ್ತಿನಲ್ಲಿ ರಾಜ್ಯಪಾಲರ ಆದೇಶವನ್ನು ತರೋದು ಎಷ್ಟು ಮಟ್ಟಿಗೆ ಸರಿ? ಅಂದ್ರೆ ನೀವು ರಾಜ್ಯಪಾಲ ಅಥವಾ ರಾಷ್ಟ್ರಪತಿಯವರ ಅಧಿಕಾರ ವ್ಯಾಪ್ತಿಯ ಒಳಗೆ ನುಗ್ತಾ ಇದ್ದೀರಾ ಅನ್ನುವ ಅಸಮಾಧಾನ. ಇದು ನನ್ನ ಇಂಟರ್ಪ್ರಿಟೇಷನ್. ಹಾಗೇನೆ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, ರಾಜ್ಯಪಾಲರಿಗೆ 200ರ ಪ್ರಕಾರ ಗಡುವು ವಿಧಿಸೋದಕ್ಕೆ ಅಧಿಕಾರ ಇದೆಯಾ? ಸಂವಿಧಾನದ 200ರ ವಿಧಿಯ ಪ್ರಕಾರ, ಆರ್ಟಿಕಲ್ 200 ಪ್ರಕಾರ ಗಡುವು ಹಾಕೋದಕ್ಕೆ ನಿಮಗೆ ಪವರ್ ಇದೆಯಾ? ಸುಪ್ರೀಂ ಕೋರ್ಟಿಗೆ ಪವರ್ ಇದೆಯಾ? ಕ್ಲಾರಿಫಿಕೇಶನ್ ಕೊಡಿ. ಹಾಗೇನೆ ಮತ್ತೊಂದು ಪ್ರಶ್ನೆ ಕೇಳ್ತಾರೆ, 201ನೆಯ ವಿಧಿಯ ಪ್ರಕಾರ ರಾಜ್ಯಪಾಲರಿಗೆ 200 ಆಯ್ತು, ರಾಷ್ಟ್ರಪತಿಗೆ 201ನೆಯ ವಿಧಿಯ ಪ್ರಕಾರ ರಾಷ್ಟ್ರಪತಿಗೆ ಸಂವಿಧಾನಾತ್ಮಕವಾಗಿ, ರಾಷ್ಟ್ರಪತಿಗೆ ನನಗೆ ಸಂವಿಧಾನಾತ್ಮಕ ಇರುವಂತಹ ವಿವೇಚನಾ ಅಧಿಕಾರ ನ್ಯಾಯಸಮ್ಮತವೇ? ಅಂದ್ರೆ ನನ್ನ ವಿವೇಚನ, ನನ್ನ ಡಿಸ್ಕ್ರಿಷನರಿ ಪವರ್, ನನ್ನ ವಿವೇಚನಾ ಅಧಿಕಾರದಲ್ಲಿ ನೀವು ಹಸ್ತಕ್ಷೇಪ ಮಾಡ್ತಿದ್ದೀರಾ ಅನ್ನುವಂತಹ ಪರೋಕ್ಷ ಅಸಮಾಧಾನದ ಒಂದು ಪ್ರಶ್ನೆ. ಮೇಲ್ನೋಟಕ್ಕೆ ಸರಳವಾದ ಪ್ರಶ್ನೆ. ಆ ಪ್ರಶ್ನೆ ಏನು ಅಂತಂದ್ರೆ, ಸಂವಿಧಾನದ 142ನೇ ವಿಧಿಯ ಪ್ರಕಾರ ನಾವು ನಿಮ್ಮಿಂದ ಸಲಹೆಯನ್ನ ಪಡ್ಕೋಬಹುದು, ಪ್ರಶ್ನೆಗಳನ್ನ ಕೇಳ್ಬೋದು, ಆ ಪ್ರಶ್ನೆ ಪ್ರಕಾರ ಕೇಳ್ತಿದೀವಿ ಅಂತ. ಆದ್ರೆ ಅದನ್ನ ಎಷ್ಟು ಜಾಣ್ಮೆಯಿಂದ ಸುಪ್ರೀಂ ಕೋರ್ಟಿಗೆ ತನ್ನ ಅಸಮಾಧಾನವನ್ನ ರಾಷ್ಟ್ರಪತಿಯವರು ಕಮ್ಯುನಿಕೇಟ್ ಮಾಡಿದ್ದಾರೆ. ಹಾಗೇನೆ ಈ ಡಿಸ್ಕ್ರಿಷನರಿ ಪವರು ನ್ಯಾಯಸಮ್ಮತವ ಹೋಗ್ಲಿ, ನನಗಿರುವಂತಹ ರಾಷ್ಟ್ರಪತಿಗಿರುವಂತಹ ವಿವೇಚನಾ ಅಧಿಕಾರ ಅದನ್ನಾದ್ರೂ ಒಪ್ತೀರಾ ನ್ಯಾಯಸಮ್ಮತ ಇಲ್ವೋ ಅಂತ, ಅಥವಾ ಆ ಡಿಸ್ಕ್ರಿಷನರಿ ಪವರ್ ಬೇಕಾಗಿಲ್ಲ ಅಂತ ಏನಾದ್ರು ನೀವು ಹೇಳ್ತೀರಾ? ಅದನ್ನ ಹೇಳಿಲ್ಲ. ಆ ತರ ಏನಾದ್ರೂ ಒಂದು ಪ್ರಶ್ನೆ ಉದ್ಭವ ಆಗತ್ತಾ ಅನ್ನೋದನ್ನು ಕೂಡ ಅವರು ಕೇಳಿದ್ದಾರೆ. ಇದರ ಜೊತೆಗೆ ಈಗ ಸುಪ್ರೀಂ ಕೋರ್ಟು ತಮಿಳುನಾಡು ಮತ್ತು ಕೇರಳ ರಾಜ್ಯಪಾಲರ ಸಂಘರ್ಷದ ವಿಚಾರದಲ್ಲಿ ಜಡ್ಜ್ಮೆಂಟ್ ಕೊಡುವ ಸಂದರ್ಭದಲ್ಲಿ ಲಾ ಆಗೋದಕ್ಕಿಂತ ಮೊದಲೇ ಕಂಟೆಂಟ್ ಬಗ್ಗೆ ಚರ್ಚೆ ಎಷ್ಟು ನ್ಯಾಯಸಮ್ಮತ? ಅಂದ್ರೆ ಸಹಿ ಹಾಕಿದ ಮೇಲೆ ಅದು ಲಾ ಆಗುತ್ತೆ, ಅದಕ್ಕಿಂತ ಮೊದಲೇ ಅದರ ಒಳಗಿನ ಸಬ್ಜೆಕ್ಟಿನ ಬಗ್ಗೆ ನೀವು ಚರ್ಚೆ ಮಾಡೋದು, ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ಲೆವೆಲ್ ಅಲ್ಲಿ ಚರ್ಚೆ ಮಾಡೋದು ಎಷ್ಟರ ಮಟ್ಟಿಗೆ ನ್ಯಾಯಸಮ್ಮತ? ಇದನ್ನ ಕೇಳಿದ್ದಾರೆ. ಸೆಕ್ಷನ್ 142 ವಿಧಿ 142ರ ಪ್ರಕಾರ ರಾಜ್ಯಪಾಲರ ಅಥವಾ ಅಧ್ಯಕ್ಷರ ಅಧಿಕಾರವನ್ನು ಇಲ್ಲಿ ಅದು ಅಧಿಕಾರ ಇರೋದು ನ್ಯಾಯಸಮ್ಮತವೇ? ಅಂದ್ರೆ ಇವೆಲ್ಲ ಅಧಿಕಾರ ಏನಿದೆ ಅದು ನ್ಯಾಯಸಮ್ಮತವೇ ಅಥವಾ ಅದನ್ನೇನಾದ್ರು ಬದಲಾವಣೆ ಮಾಡೋ ಅಗತ್ಯ ಇದೆಯಾ? ಅದನ್ನು ಕೇಳಿಲ್ಲ. ಅಲ್ಲಿ ಆ ಪ್ರಶ್ನೆ ಹೇಗಿದೆ ಅಂದ್ರೆ ಅದ್ರ ಇಂಟರ್ಪ್ರಿಟೇಷನ್ ಅದಕ್ಕೆ ಕಾರಣ ಆಗುತ್ತೆ. ಹಾಗೇನೆ 200ರ ಪ್ರಕಾರ ಮೋಸ್ಟ್ ಇಂಪಾರ್ಟೆಂಟು ಸೆಕ್ಷನ್ ಅಲ್ಲ, ವಿಧಿ 200ರ ಪ್ರಕಾರ ಅಸೆಂಬ್ಲಿನಲ್ಲಿ ತಿದ್ದುಪಡಿ ಆಗುವಂತಹ, ಅಸೆಂಬ್ಲಿನಲ್ಲಿ ತಿದ್ದುಪಡಿ ಅಥವಾ ಅಸೆಂಬ್ಲಿನಲ್ಲಿ ಆಗುವಂತಹ ಮಸೂದೆ ಅಲ್ಲಿ ರಾಜ್ಯಪಾಲರ ಸಹಿ ಇಲ್ಲದೆ ಅದು ಕಾನೂನಾಗಿ ಮಾರ್ಪಾಡು ಆಗಬಹುದೇ? ಅಂದ್ರೆ ಸುಪ್ರೀಂ ಕೋರ್ಟ್ ತನ್ನ ಜಡ್ಜ್ಮೆಂಟ್ ಅಲ್ಲಿ ಸೈನ್ ಮಾಡಲಿಲ್ಲ ಅಂತಂದ್ರೆ ಪೆಂಡಿಂಗ್ ಇಟ್ಕೊಂಡು ಪರ್ಟಿಕ್ಯುಲರ್ ಗಡುವು ಮುಗಿದ್ಮೇಲೆ ಆಟೋಮ್ಯಾಟಿಕಲಿ ಆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ರಾಜ್ಯಪಾಲರು ಸಹಿನೇ ಬೇಡ ಅಂತ. ರಾಜ್ಯಪಾಲರು ಸಹಿ ಮಾಡದೆ ಹೋದ್ರೂ ಅದು ಕಾಯ್ದೆ ಆಗುತ್ತಾ? ಇದು ತುಂಬಾ ಜಟಿಲವಾದಂತಹ ಪ್ರಶ್ನೆಯನ್ನು ಅವರು ಕೇಳಿದ್ದಾರೆ. ಹೀಗೆ ಸುಮಾರು 14 ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ಈ ಪ್ರಶ್ನೆಗಳು ಒಂದು ರೀತಿಯಲ್ಲಿ ಇಲ್ಲಿ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಅಧಿಕಾರ ವ್ಯಾಪ್ತಿಯಲ್ಲಿ ಸುಪ್ರೀಂ ಕೋರ್ಟ್ ಎನ್ಕ್ರೋಚ್ ಮಾಡ್ತಾ ಇದೆ ಅನ್ನುವ ಒಂದು ಪರೋಕ್ಷ ಸಂದೇಶವನ್ನ, ನಮಗೆ ಅಸಮಾಧಾನ ಆಗಿದೆ ಎನ್ನುವ ಪರೋಕ್ಷ ಸಂದೇಶವನ್ನ ಅವರು ಸುಪ್ರೀಂ ಕೋರ್ಟಿಗೆ ರವಾನೆ ಮಾಡಿದ್ದಾರೆ. ಜೆ.ಬಿ. ಪರ್ಡಿವಾಲಾ, ನ್ಯಾಯಮೂರ್ತಿಗಳಾದ ಜೆ.ಬಿ. ಪರ್ಡಿವಾಲಾ ಮತ್ತು ಮಹದೇವನ್ ಅವರು ಒಂದು ಮಹತ್ವದ ತೀರ್ಪನ್ನು ಕೊಟ್ಟು ಈ ಮಸೂದೆಗಳಿಗೆ ಸಹಿ ಹಾಕಬೇಕಾದ್ರೆ ರಾಷ್ಟ್ರಪತಿ ಅಥವಾ ರಾಜ್ಯಪಾಲರಿಗೆ ಒಂದು ಅಲ್ಲಿ ಕಾಲಬದ್ಧತೆ, ಒಂದು ಟೈಮ್ ಫ್ರೇಮ್ ಇಲ್ಲ, ಆ ಟೈಮ್ ಫ್ರೇಮಲ್ಲಿ ಅವರು ಆಕ್ಟ್ ಮಾಡಬೇಕು ಅನ್ನುವ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ರು. ಆದರೆ ಅದನ್ನ ಒಂದು ರೀತಿ ಅದು ನಮ್ಮ ವಿವೇಚನೆ, ನಮ್ಮ ಅಧಿಕಾರ, ಸಂವಿಧಾನಬದ್ಧವಾಗಿ ನಮಗೆ ಬಂದಿರುವ ಅಧಿಕಾರ. ಆ ಅಧಿಕಾರಕ್ಕೆ ಸೀಲಿಂಗ್ ಹಾಕೋದಕ್ಕೆ, ಷರತ್ತು ಹಾಕೋದಕ್ಕೆ, ನಮ್ಮ ಡಿಸ್ಕ್ರಿಷನರಿ ಪವರಿಗೆ ನೀವು ಕತ್ತರಿ ಹಾಕೋದಕ್ಕೆ ನಿಮಗೇನು ಅಧಿಕಾರ ಇದೆ, ನ್ಯಾಯಾಲಯಕ್ಕೆ ಅಧಿಕಾರ ಇದೆಯಾ, ನಮಗೆ ಸಂವಿಧಾನದ ರಕ್ಷಣೆ ಇದೆ ಅನ್ನುವಂತಹ ಅಭಿಪ್ರಾಯವನ್ನು ರಾಷ್ಟ್ರಪತಿಗಳು ಈ ಪ್ರಶ್ನೆಗಳ ಮೂಲಕ ಸುಪ್ರೀಂ ಕೋರ್ಟಿಗೆ ರವಾನೆ ಮಾಡಿದ್ದಾರೆ. ಇದು ಒಂದು ರೀತಿಯಲ್ಲಿ ನ್ಯಾಯಾಂಗ ಮತ್ತು ರಾಷ್ಟ್ರಪತಿ ಭವನದ ನಡುವಿನ ತಿಕ್ಕಾಟ ಅಥವಾ ಸಂಘರ್ಷ ಅಥವಾ ಒಂದು ರೀತಿಯಲ್ಲಿ ಜಿಜ್ಞಾಸೆಗೂ ಕೂಡ ಕಾರಣ ಆಗಿದೆ. ಸುಪ್ರೀಂ ಕೋರ್ಟು ಮುಖ್ಯವಾಗಿ ಇಂಥ ವಿಚಾರ ಬಂದಾಗ ಸಾಮಾನ್ಯವಾಗಿ 5 ಬೆಂಚ್, 5 ಜಡ್ಜ್ ಇರುವಂತಹ ಬೆಂಚಿಗೆ ರೆಫರ್ ಮಾಡ್ತಾರೆ ಅನ್ನೋದನ್ನು ಕೂಡ ಆ ಪ್ರಶ್ನೆಗಳಲ್ಲಿ ಆ ಸುಪ್ರೀಂ ಕೋರ್ಟಿಗೆ ರಾಷ್ಟ್ರಪತಿಗಳು ಅದನ್ನು ನೆನಪಿಸಿದ್ದಾರೆ. ಹೀಗಾಗಿ ಈ ಪ್ರಶ್ನೆಗೆ ಸುಪ್ರೀಂ ಕೋರ್ಟ್ನ ಉತ್ತರ ಏನಿರುತ್ತೆ ಅಥವಾ ಯಾವ ರೀತಿಯ ತೀರ್ವನ್ನ ಇದು ಪಡ್ಕೊಳ್ಳುತ್ತೆ, ಆ ಜಡ್ಜ್ಮೆಂಟಿನ ಮೇಲೆ ಏನು ಪರಿಣಾಮ ಬೀರುತ್ತೆ, ಸುಪ್ರೀಂ ಕೋರ್ಟ್ನ ಹೊಸ ನ್ಯಾಯಮೂರ್ತಿಗಳು ಗವಾಯಿ ಅವರು ಇದನ್ನ ಹೇಗೆ ಸಾಲ್ವ್ ಮಾಡ್ತಾರೆ, ಇದು ಏನಾದರೂ ರಾಷ್ಟ್ರಪತಿ ಭವನ ಮತ್ತು ಸುಪ್ರೀಂ ಕೋರ್ಟ್ ನಡುವಿನ ತಿಕ್ಕಾಟಕ್ಕೇನಾದರೂ ಕಾರಣ ಆಗುತ್ತಾ ಎನ್ನುವ ಒಂದು ಪ್ರಶ್ನೆಯ ಜೊತೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.